ಪ್ರೀತಿ ಪೋಷಕರೇ, ಮತ್ತೆ ಶಾಲೆಗಳು ಪ್ರಾರಂಭ ಆಗಿದೆ. ಮಕ್ಕಳನ್ನು ಯಾವ ಶಾಲೆಗೆ ಸೇರಿಸೋದು ಅನ್ನೋದೇ ಒಂದು ದೊಡ್ಡ ಯೋಚನೆ. ಮೊದಲೆಲ್ಲ ಈಗಿನ ರೀತಿ ಬೇರೆ ಬೇರೆ ಸಿಲೆಬಸ್ಗಳು ಇರಲಿಲ್ಲ. ದುಡ್ಡಿದ್ರೆ ಪ್ರೈವೇಟ್ ಸ್ಕೂಲ್, ಇಲ್ಲಾಂದ್ರೆ ಗೌರ್ಮೆಂಟ್ ಸ್ಕೂಲ್ ಅಂತ ನಾವೆಲ್ಲ ಓದಿದ್ವಿ. ಬಟ್ ಈಗ ಪ್ರೈವೇಟ್ ಸ್ಕೂಲ್ನಲ್ಲೂ ಸಹ ಸಿಲೆಬಸ್ ಇದ್ದಾವೆ, ಲೈಕ್ CBSE, ICSE, state. ಯಾವುದು ಬೆಸ್ಟ್, ಯಾವುದು ನಿಮ್ಮ ಮಗು ಒಳ್ಳೆಯದು ಅಂತ ಯೋಚಿಸ್ತಾ ಇದ್ರೆ ನಾನು ಈ ವಿಡಿಯೋನಲ್ಲಿ ಡೀಟೇಲ್ ಆಗಿ ವಿವರಣೆ ಕೊಡ್ತಾ ಇದ್ದೀನಿ. ನಿಮ್ಮ ಮಗು ಯಾವ ಸಿಲೆಬಸ್ನಲ್ಲಿ ಓದ್ತಾ ಇರೋದು? CBSE, ICSE ಅಥವಾ ಸ್ಟೇಟ್? ಪ್ರತಿಯೊಬ್ಬ ಪೇರೆಂಟ್ ಕೂಡ ನಮ್ಮ ಮಕ್ಕಳಿಗೆ ಬೆಸ್ಟ್ ಎಜುಕೇಶನ್ ಕೊಡಬೇಕು ಅಂತಾನೆ ಯೋಚಿಸ್ತಾ ಇರ್ತಾರೆ. ಮೊದಲನೇ ವಿಷಯ ಏನಂದ್ರೆ, ಯಾವ ಸಿಲೆಬಸ್ ಕೂಡ ಕೀಳಲ್ಲ. ಪ್ರತಿಯೊಂದು ಸಿಲೆಬಸ್ಗೂ ಅದರದ್ದೇ ಆದ ವಿಶೇಷತೆ ಇದೆ. ಕರ್ನಾಟಕದಲ್ಲಿ ಮೇನ್ ಆಗಿ ಮೂರು ಪಾಪ್ಯುಲರ್ ಸಿಲೆಬಸ್ ಫಾಲೋ ಮಾಡ್ತೀವಿ: State Board, Kannada or English medium; CBSE, Central Board; ICSE, Indian Certificate of Secondary Education. ಪ್ರತಿಯೊಂದಕ್ಕೂ ತನ್ನದೇ ಆದ ಒಂದು ಸ್ಟೈಲ್ ಇದೆ. ಈಗ ಅದೆಲ್ಲದರ ಪ್ರಾಸ್ ಮತ್ತು ಕಾನ್ಸ್ ಏನು ಅಂತ ತಿಳಿಯೋಣ. State syllabus, Karnataka State Board. State syllabus ಅನ್ನು ಕರ್ನಾಟಕದ ಗೌರ್ಮೆಂಟ್ ತಯಾರಿಸುತ್ತದೆ. ಸಿಂಪಲ್, ಅಫೋರ್ಡೆಬಲ್ ಮತ್ತು ಸ್ಥಳೀಯ ವಿಷಯಗಳನ್ನು ಆಧಾರವಾಗಿರಿಸಿ ತಯಾರಿಸುತ್ತಾರೆ. ಅಡ್ವಾಂಟೇಜಸ್ ಆಫ್ ಸ್ಟೇಟ್ ಬೋರ್ಡ್: ಕಡಿಮೆ ಸ್ಕೂಲ್ ಫೀಸ್, ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ಎರಡೂ ಆಪ್ಷನ್ಸ್, ಮಕ್ಕಳ ವಯಸ್ಸಿಗೆ ಅನುಗುಣವಾದ ಸಿಲೆಬಸ್ ಆಗಿರೋದ್ರಿಂದ ಪ್ರೆಷರ್ ಕಡಿಮೆ ಇರುತ್ತದೆ. ಸ್ಟೇಟ್ ಲೆವೆಲ್ ಎಕ್ಸಾಮ್ಸ್ಗಾಗಿ ಬೆಸ್ಟ್. ಡಿಸ್ಅಡ್ವಾಂಟೇಜಸ್: ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ನ ತಯಾರಿ ಕಡಿಮೆ ಇರುತ್ತದೆ. ಇಂಗ್ಲಿಷ್ ಕಮ್ಯುನಿಕೇಶನ್ಗಾಗಿ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಬೇಕಾಗುತ್ತದೆ. CBSE board. CBSE ಒಂದು ನ್ಯಾಷನಲ್ ಲೆವೆಲ್ ಬೋರ್ಡ್ ಆಗಿದೆ. ಇದು ಇಂಡಿಯಾದ ಪ್ರತಿಯೊಂದು ಕಡೆಯೂ ಚಾಲ್ತಿಯಲ್ಲಿದೆ. ನೀವು ಫ್ರೀಕ್ವೆಂಟ್ಲಿ ಶಿಫ್ಟ್ ಅಥವಾ ಟ್ರಾನ್ಸ್ಫರ್ ಆಗುತ್ತೀರಾ ಅಥವಾ ನೀವು ನ್ಯಾಷನಲ್ ಲೆವೆಲ್ ಎಕ್ಸಾಮ್ಸ್ನ ತಯಾರಿ ನಡೆಸುತ್ತಿದ್ದರೆ ನಿಮಗೆ CBSE best option. Advantages: NEET, JEE, UPSC ತಯಾರಿಗೆ perfect choice. Concept based learning, e learning and online resources available, disciplined and standardized pattern. Disadvantages: academic pressure ಹೆಚ್ಚಾಗಿ ಇರುತ್ತದೆ. ಸ್ಥಳೀಯ ಭಾಷೆ ಹಾಗೂ ಕಲ್ಚರ್ನ ನೆಗ್ಲೆಕ್ಟ್ ಮಾಡಲಾಗುತ್ತದೆ. ICSE syllabus. ICSE syllabus ಸ್ವಲ್ಪ ಅಡ್ವಾನ್ಸ್ಡ್ ಮತ್ತು ಇಂಗ್ಲಿಷ್ ಹೆವಿ ಆಗಿರುತ್ತದೆ. ನಿಮ್ಮ ಮಗು ಕಮ್ಯುನಿಕೇಶನ್ನಲ್ಲಿ ಸ್ಟ್ರಾಂಗ್ ಆಗಬೇಕು ಅಂತ ನೀವು ಬಯಸಿದರೆ ಮತ್ತು ಓವರ್ ಆಲ್ ಡೆವಲಪ್ಮೆಂಟ್ ಆಗಬೇಕು ಅಂದರೆ ಇದು best option. Advantages: deep understanding of subject, strong communication, strong English grammar. Disadvantages: tough syllabus, more homework, expensive schools, competitive ಎಕ್ಸಾಮ್ಸ್ಗಾಗಿ extra efforts ಹಾಕಬೇಕಾಗುತ್ತದೆ. ಸಿಲೆಬಸ್ನ ಹೊರತು ಸ್ಕೂಲ್ ಚೂಸ್ ಮಾಡಬೇಕಾದ್ರೆ ಕೆಲವೊಂದು ವಿಚಾರಗಳನ್ನ ಪರಿಗಣಿಸಲೇಬೇಕು. ಫಸ್ಟ್ ಒನ್, ಮಗುವಿನ ಲರ್ನಿಂಗ್ ಸ್ಟೈಲ್, ವಿಜುವಲ್ ಲರ್ನರ್ ಅಥವಾ ಪ್ರಾಕ್ಟಿಕಲ್ ಲರ್ನರ್. ಸೆಕೆಂಡ್ ಪಾಯಿಂಟ್, ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಏನು? Local college, national exams, abroad? Budget, ನೀವು ಎಷ್ಟು ಫೀಸ್ ಪೇ ಮಾಡೋಕೆ ಸಾಧ್ಯ? ಡಿಸ್ಟೆನ್ಸ್, ಸ್ಕೂಲ್ ಮನೆಯಿಂದ ಎಷ್ಟು ಹತ್ತಿರ ಇದೆ, ಸೇಫ್ ಆಗಿದೆಯಾ? ಲ್ಯಾಂಗ್ವೇಜ್, ಪೂರ್ತಿ ಇಂಗ್ಲಿಷ್ ಬೇಕಾ ಅಥವಾ ಕನ್ನಡಕ್ಕೂ ಇಂಪಾರ್ಟೆನ್ಸ್ ಇರಬೇಕಾ? ಟೀಚರ್ ಕ್ವಾಲಿಟಿ, ಯಾವ ರೀತಿಯ ಟೀಚರ್ಸ್ ಇದ್ದಾರೆ ಎಂದು ಪೇರೆಂಟ್ಸ್ ಒಪಿನಿಯನ್ ಕೇಳೋದು ಕೂಡ ಇಂಪಾರ್ಟೆಂಟ್. ಅಲ್ಟಿಮೇಟ್ಲಿ ಸಿಲೆಬಸ್ ಇಂಪಾರ್ಟೆಂಟ್, ಆದರೆ ಸ್ಕೂಲ್ನ ಎನ್ವೈರನ್ಮೆಂಟ್ ಅದಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್. ನಾನೊಬ್ಬ ಪೇರೆಂಟ್ ಮತ್ತು ಟೀಚರ್ ಆಗಿ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಸಿಲೆಬಸ್ಗಿಂತ ಮುಖ್ಯ ನಿಮ್ಮ ಮಗು ಖುಷಿಯಾಗಿದೆಯಾ, ಅರ್ಥ ಮಾಡ್ಕೊಳ್ತಾ ಇದೆಯಾ ಮತ್ತು ಅದರದೇ ಆದ ಒಂದು ಸ್ಪೀಡ್ನಲ್ಲಿ ಕಲಿತಾ ಇದೆಯಾ ಅನ್ನೋದು. ನಮ್ಮ ಮಕ್ಕಳ ಕೆಪಾಸಿಟಿ ಏನು ಅನ್ನೋದು ನಮಗಿಂತ ಚೆನ್ನಾಗಿ ಯಾರು ತಿಳಿದಿರೋಕೆ ಸಾಧ್ಯ ಇಲ್ಲ. ಯಾರೋ ಏನೋ ಹೇಳಿದ್ರು ಅಂತ ನಿಮ್ಮ ಮಕ್ಕಳಿಗೆ ಹೆಚ್ಚು ಬರ್ಡನ್ ಕೂಡ ಕೊಡಬೇಡಿ. ಯಾವುದೇ ಸಿಲೆಬಸ್ ಕೂಡ ಬೆಸ್ಟ್ ಆಗಿರುತ್ತದೆ, ಪೇರೆಂಟ್ಸ್ ಹಾಗೂ ಟೀಚರ್ಸ್ ಒಂದು ಟೀಮ್ ಆಗಿ ಕೆಲಸ ಮಾಡಿದಾಗ ಮಾತ್ರ. ನಾನು ನನ್ನ ಮಕ್ಕಳ ಕೆಪಾಸಿಟಿ ಹಾಗೂ ನನ್ನ ಕನ್ವೀನಿಯನ್ಸ್ ಎಲ್ಲ ಯೋಚಿಸಿ ನನ್ನ ಮಕ್ಕಳನ್ನು CBSE ಬೋರ್ಡ್ಗೆ ಚೂಸ್ ಮಾಡಿದ್ದೀನಿ. ನೀವು ನಿಮ್ಮ ಮಕ್ಕಳನ್ನು ಯಾವ ಸಿಲೆಬಸ್ ಬೋರ್ಡ್ಗೆ ಹಾಕಿದ್ದೀರಿ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಅನಿಸಿದ್ರೆ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ ನಾನು ಮುಂದಿನ ದಿನಗಳಲ್ಲಿ ತರುತ್ತೇನೆ. ನೆನಪಿಡಿ, ಪ್ರತಿಯೊಂದು ಸಿಲೆಬಸ್ಗೂ ಅದರದ್ದೇ ಆದ ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಇರುತ್ತದೆ. ಆದರೆ ಒಬ್ಬ ಸ್ಮಾರ್ಟ್ ಪೇರೆಂಟ್ ತನ್ನ ಮಗುವನ್ನು ಎಲ್ಲೇ ಇದ್ದರೂ ಬೆಸ್ಟ್ ಆಗಿ ಮಾಡಬಹುದು. So trust yourself and remember, ಪ್ರತಿಯೊಂದು ಮಗು ಸಹ unique. Thank you for watching.